Ballerina cappuccina, ballerina cappuccina, ballerina cappuccina, ballerina cappuccina, ballerina cappuccina.
ನಿನಗೆ ಹೃದಯದರ್ಪಣೆ. ಲೋಕ ಕೀರುತಿ ಪ್ರಥಮ ಪೂಜೆಗಧಿಪತಿ ಸಂಕಷ್ಟಹರ ಗಣಪತಿ ಗಜಾನನ ನಿನಗೆ ವಂದನೆ. ಸರ್ವಶಕ್ತ ನಿನಗೆ ಮೋದಕಾರ್ಪಣೆ. ಮಂಗಳಾಂಗ ಮೂರ್ತಿ ಪ್ರಾಣವಾಯು ನಿನ್ನ ಕೀರುತಿ ಮಹಾಕಾಯ ಭೂಪತಿ ಸಂಕಷ್ಟಹರ ಗಣಪತಿ ಏಕದಂತ ನಿನಗೆ ವಂದನೆ.
ಏತೇನ ಹರತೆ ಸಿದ್ಧಿಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತಿ ಸರ್ವದಾ. ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ. ಬಾ. ಬನ್ನಿ ಮುಂದೆ ಬಾ. ಬಾಯ್ ಗೌರಿ ಪೂಜೆ ಮಾಡ್ಬಾ. ಹಿಡ್ಕೊ ಹಿಡ್ಕೊ, ಇಲ್ಲಿ ಹಿಡ್ಕೊ.
ಇದು ನಮ್ಮ ಮನೆಯಲ್ಲಿ, ಸ್ವಂತ ಮನೆಯಲ್ಲಿ ಎರಡನೇ ಹಬ್ಬ ಮಾಡ್ತಾಯಿರೋದು ಗಣೇಶ ಹಬ್ಬ. ಗಣೇಶ ಹಬ್ಬ ಅಂದರೆ ಮೂರ್ತಿಯವರಿಗೆ ತುಂಬ ಇಷ್ಟ, ಅಂದರೆ ಅವ್ರು ತುಂಬ ಇಷ್ಟವಾದ ದೇವರು ಗಣೇಶ. ಅದಕ್ಕೆ ಅವರು ಮೊದಲನೇ ಪೂಜೆ ಮಾಡಲಿ ಅಂತ ಪ್ರತಿ ವರ್ಷವೂ ಗಣೇಶ ಹಬ್ಬ ಅವ್ರಿಗೆ ತುಂಬ ಇಷ್ಟವಾಗಿ ಅವರೇ ಅಲಂಕಾರ ಮಾಡೋದು ಗಣೇಶನಿಗೆ. ಅವ್ರಿಗೆ ಹೆಂಗೆ ಮನಸ್ಸಿಗೆ ಹೆಂಗೆ ಬರುತ್ತೋ ಅವ್ರು ಹಂಗೆ ಅಲಂಕಾರ ಮಾಡ್ತಾರೆ. ಗಣೇಶನ ತರೋದು ಅವರೇನೆ. ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೋ ಅದೇ ಸೆಲೆಕ್ಟ್ ಮಾಡಿಕೊಂಡು ತರ್ತಾರೆ. ನೋಡಿ, ಈ ಥರ ಈ ಸತಿ ಈ ಥರ ತೊಗೊಂಡು ಬಂದಿದ್ದಾರೆ. ನಾನಂತೂ ಏನೂ ಕೈ ಹಾಕಲ್ಲ, ಯಾಕಂದರೆ ಗಣೇಶ ಅವ್ರ ಇಷ್ಟಕ್ಕೆ ನಾನು ಏನು ಅವ್ರಿಗೆ ಯಾವ್ದು ತೋಚುತ್ತೋ ಅವ್ರಿಗೆ ಯಾವ್ದು ಇಷ್ಟನೋ ಅದೇ ತರಲಿ ಅಂತ ಸುಮ್ಮನೆ ಇದ್ದೀನಿ. ಗೌರಿ ಮಾತ್ರ ನನ್ನ ಕೇಳ್ತಾರೆ, ಇದು ಚೆನ್ನಾಗಿದೆಯಾ, ಇದು ತೊಗೊಂಡು ಬರೋಣ ಅಂತ. ಸೊ ನೋಡಿ, ಇದು ಪಿಳ್ಳೆ ಗಣೇಶ ಅಂತ ನಮ್ಮ ಅತ್ತೆ ಮನೇಲೂ ಈ ಥರ ಮಾಡಿ ಇಡ್ತಾಯಿದ್ರು, ನಾವು ಅದನ್ನೇ ಫಾಲೋ ಮಾಡ್ತಾಯಿದ್ದೀವಿ. ಪಿಳ್ಳೆ ಗಣೇಶ ಅಂದರೆ ಅರ್ಶಿಣದಲ್ಲಿ ಮಾಡೋದಿದು. ಅದಕ್ಕೆ ಗರಿಕೆ ಹುಲ್ಲು ಒಂದೆರಡು ಮೂರು ಸಿಕ್ಸಿದ್ದೀವಿ. ಆಮೇಲೆ ನೋಡಿ, ಈ ಥರ ಜೋಳ, ತೆಂಗಿನಕಾಯಿ ಫಸ್ಟ್ ಪೂಜೆ ಮಾಡಿ ಇಟ್ಟಿರೋದು, ಕೋಡ್ಬಳೆ, ದೀಪ ಇಟ್ಟಿರೋದು. ಆಮೇಲೆ ಗೌರಮ್ಮನಿಗೆ ನಾನು ಮಡ್ಲಕ್ಕಿ ಇಟ್ಟಿದ್ದೀನಿ. ಕೊಬ್ಬರಿ, ಬೆಲ್ಲ, ಡ್ರೈ ಫ್ರೂಟ್ಸು, ಜಾಕೆಟ್ ಪೀಸು, ಬಳೆ, ಬಾಳೆಹಣ್ಣು, ಅರ್ಶಿನ ಕುಂಕುಮ, ಹೂವು. ಇದು ಕಳಶ, ಮೂರ್ತಿಯವರ ಚಿಕ್ಕಮ್ಮ ಕೊಟ್ಟಿರೋದು ಕಳಶ. ಇದೇ ಫಸ್ಟು ಮೊದಲನೇ ಸತಿ ನಾನು ಗಣೇಶ ಹಬ್ಬದಲ್ಲಿ ಕಳಶ ಇಟ್ಟಿರೋದು. ತುಂಬ ಚೆನ್ನಾಗಿತ್ತು, ನನಗೆ ಇಡಬೇಕು ಅಂತ ಆಸೆ ಆಯಿತು, ಅದಕ್ಕೆ ಇಟ್ಟಿದ್ದೀನಿ. ಯಾವ ವರ್ಷವೂ ನಾನು ಕಳಶ ಇಟ್ಟಿರಲಿಲ್ಲ. ನೋಡಿ, ತುಂಬ ಚೆನ್ನಾಗಿ ಕಾಣ್ತಾಯಿತ್ತು, ಅದಕ್ಕೆ ಇಟ್ಟಿದ್ದೀನಿ. ಆಮೇಲೆ ಗಣೇಶನಿಗೆ, ಆಮೇಲೆ ಮೂರ್ತಿಯವ್ರದ್ದು ಬುಕ್ಕು ಮತ್ತು ಬಿಂದ್ಯಾ ಅವ್ರದ್ದು ಬುಕ್ಕು, ಸ್ಕೂಲ್ ಬುಕ್ಕು ಎಲ್ಲ ಇಟ್ಟು ಪೂಜೆ ಮಾಡಿದ್ದಾರೆ. ಆಮೇಲೆ ಇದು ಎರಡನೇ ಪೂಜೆಗೆ ಒಬ್ಬಟ್ಟು ಮತ್ತು ಕಡಲೆಕಾಳು ಉಸ್ಲಿ ಮಾಡಿದೆ ಮಧ್ಯಾಹ್ನ ಅಡುಗೆಗೆ. ಬೆಳಗ್ಗೆ ಏನೂ ಮಾಡಲಿಲ್ಲ ನಾವು. ಸೊ ಇರೋದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ವಿ ಫಸ್ಟ್ ಪೂಜೆ. ಮಧ್ಯಾಹ್ನಕ್ಕೆ ಎರಡನೇ ಪೂಜೆ. ಅದಾದ ನಂತರ ನೈಟು ಗಣೇಶನ ಬಿಡುವಾಗ ಮೂರನೇ ಪೂಜೆ ಮಾಡಿದ್ವಿ. ಸೊ ಆರತಿ ಮಾಡಿ ಅವತ್ತೇ ನಾವು ಗಣೇಶನ
I'm writing something here.
ನಮ್ಮ ಮನೆಯಿಂದ ವಿಸರ್ಜನೆ ಮಾಡಿದ್ದು. ಅವತ್ತು ನೈಟೇ ಒಂದೇ ದಿವಸ ನಮ್ಮ ಮನೇಲಿ ನಾವು ಗಣೇಶ ಮತ್ತು ಗೌರಿನ ಕೂರಿಸಿ ಹಬ್ಬ ಮಾಡಿದ್ದು. ತುಂಬ ಖುಷಿಯಾಯಿತು. ಮತ್ತು ಒಂದೇ ದಿವಸ ಎತ್ತಿದ್ವಲ್ಲ ಅಂತಲೂ ಬೇಜಾರಾಯಿತು. ಯಾಕಂದರೆ ನನಗೆ 2-3 ದಿವಸ ಇಟ್ಕೋಬೇಕು ಅಂತ ಆಸೆ, ಆದರೆ ಅಷ್ಟೊಂದು ಮಡಿ ಪದ್ಧತಿ ಎಲ್ಲ ನನಗೆ ಅಷ್ಟು ಗೊತ್ತಿಲ್ಲ. ಅದಕ್ಕೋಸ್ಕರ ಒಂದು ದಿವಸನೇ ತುಂಬ ನೇಮವಾಗಿ ಮಾಡಿಬಿಟ್ಟು ನಾನು ತೆಗೆದುಬಿಡ್ತೀನಿ. 2-3 ದಿವಸ ಎಲ್ಲ ಇಡೋಕೆ ಹೋಗಲ್ಲ, ಯಾಕಂದರೆ ನಮ್ಮ ಹಿಂದೆ ಇನ್ನೂ ಚಿಕ್ಕ ಹುಡುಗಿ, ಅದಕ್ಕೋಸ್ಕರ ಅವಳು ಒಂದು ಸ್ವಲ್ಪ ದೊಡ್ಡವಳಾದರೆ ಎಲ್ಲ ಕಲ್ತ್ಕೊಂಡು ಇವಾಗಿಂದ ಅವಳನ್ನ ನಾವೆಲ್ಲ ಹಬ್ಬದಲ್ಲೂ ಅಷ್ಟೇ, ಮನೆ ಕೆಲಸದಲ್ಲೂ ಅವಳನ್ನ ನಾನು ಇನ್ವಾಲ್ವ್ ಮಾಡ್ಕೊತಾನೇ ಇರ್ತೀನಿ. ಅವಳು ಎಲ್ಲ ಕಲ್ತ್ಕೊಳ್ಳಿ, ಮುಂದೆ ಅವಳು ಎಲ್ಲ ಮಾಡೋಕ್ಕೊಳಗೆ ಗೊತ್ತಾಗಲಿ, ನಮ್ಮ ಹಿಂದೂ ಹಬ್ಬ, ನಮ್ಮ ಹಬ್ಬಗಳು, ನಮ್ಮ ಆಚರಣೆ ನಮ್ಮ ಮಕ್ಕಳಿಗೆ ತಿಳಿಬೇಕು ಅಂತ ನಾನು ಸಾಕಷ್ಟು ಅವಳನ್ನ ನಮ್ಮ ಕೆಲಸದಲ್ಲಿ, ಹಬ್ಬಗಳಲ್ಲಿ ತೊಡಗಿಸ್ಕೋತೀನಿ.
ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ. ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಒಂದು ಲೈಕು ನಮಗೆ ತುಂಬ ಉಪಯುಕ್ತ ಆಗುತ್ತೆ ಅಂತ ಹೇಳ್ತಾ.